ಸಾಕ್ಷಾತ್ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ ಅಂದರೆ ಅದು ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಾಲಯ. ವಿಷ್ಣುವು ಈ ಕ್ಷೇತ್ರವನ್ನು ವೈಕುಂಠಕ್ಕಿಂತ ಹೆಚ್ಚಾಗಿ ಆರಾಧಿಸುತ್ತಾನೆ. ಒಮ್ಮೆ ಭೃಗುಮುನಿಯು ಭಗವಾನ್ ವಿಷ್ಣು ವೈಕುಂಠದಲ್ಲಿ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವಾಗ ಹೋಗಿ ವಿಷ್ಣುವಿನ ಎದೆಗೆ ತನ್ನ ಕಾಲಿನಿಂದ ಒದೆಯುತ್ತಾನೆ. ಆದರೆ ವಿಷ್ಣು ಭೃಗುಮುನಿಗೆ ಯಾವುದೇ ಶಾಪವನ್ನಾಗಲಿ ಕೋಪದ ಮಾತುಗಳನ್ನಾಗಲಿ ಆಡುವುದಿಲ್ಲ. ಬದಲಾಗಿ ಆತಿಥ್ಯವನ್ನು ತೋರಿಸುತ್ತಾನೆ. ಭೃಗು ಮಹರ್ಷಿ ವಿಷ್ಣುವನ್ನು ಅವಮಾನಿಸಿದರೂ ವಿಷ್ಣು ಅವರನ್ನು ಗೌರವಿಸುವುದನ್ನು ಕಂಡು ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ ಮತ್ತು ವಿಷ್ಣುವಿನೊಂದಿಗೆ ಜಗಳ ಮಾಡಿಕೊಂಡು ವೈಕುಂಠವನ್ನು ತೊರೆದು ಭೂಲೋಕದಲ್ಲಿ ನೆಲೆಸಲು ನಿರ್ಧರಿಸುತ್ತಾಳೆ. ಆ ಸಂದರ್ಭದಲ್ಲಿ ಲಕ್ಷ್ಮೀದೇವಿ ಭೂಮಿಯಲ್ಲಿ ನೆಲೆಸಿದ ಸ್ಥಳವೇ ಈ ಕೊಲ್ಹಾಪುರ. ಈ ಕ್ಷೇತ್ರ ದರ್ಶನದಿಂದಾಗಿ ನಿಮಗೆ ಇರುವಂತಹ ಆರ್ಥಿಕ ತೊಂದರೆಗಳು ದೂರವಾಗಿ ಅದೃಷ್ಟ ಒಲಿದು ಬರುತ್ತದೆ. ಯಾಕೆಂದ್ರೆ ಕೊಲ್ಹಾಪುರ ಮಹಾಲಕ್ಷ್ಮಿ.